ಎಸ್, ನೇರವಾಗಿ ಕುಳಿತುಕೊಳ್ಳ್ರಿ. ಎರಡು ಕಣ್ಣನ್ನು ಮುಚ್ಚಿ. ನಿಧಾನವಾದ ಮತ್ತು ಸುದೀರ್ಘವಾದ ಉಸಿರಾಟಗಳನ್ನು ತೆಗೆದುಕೊಳ್ಳಿ. ಸಂಪೂರ್ಣ ನಿಮ್ಮ ಚಿತ್ತ ಉಸಿರಾಟದ ಮೇಲೆ ಕೇಂದ್ರೀಕರಿಸಿ. ಇಡೀ ನಿಮ್ಮ ಶರೀರ ಉಸಿರಾಟದೊಂದಿಗೆ ಶಾಂತವಾಗುತ್ತಿರುವುದನ್ನು ಗಮನಿಸಿ. ಇದೀಗ ಐದು ಸಲ ಓಂಕಾರವನ್ನು ಹೇಳಿ. ಓಂ. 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 ಓಂ.
ಇಡೀ ನಿಮ್ಮ ಶರೀರದಲ್ಲಿ ಓಂಕಾರದ ಸ್ಪಂದನೆಯನ್ನು ಗಮನಿಸಿ. ಸಂಪೂರ್ಣ ನಿಮ್ಮ ತಲೆಯ ಭಾಗ, ಭ್ರುಕುಟಿಯ ಭಾಗ, ಕಂಠದ ಭಾಗ, ಹೃದಯದ ಭಾಗ, ನಾಭಿಯ ಭಾಗ, ನಿಮ್ಮ ಸ್ವಾಧಿಷ್ಠಾನ, ನಿಮ್ಮ ಮೂಲಾಧಾರವನ್ನು ಗಮನಿಸಿ. ಇಡೀ ಶರೀರದಲ್ಲಿ ಓಂಕಾರದ ಸ್ಪಂದನೆಯನ್ನು ಗಮನಿಸುತ್ತಾ ಇರಿ. ನಿಮ್ಮ ಎರಡು ಅಂಗೈಗಳಲ್ಲಿ ಮತ್ತು ಅಂಗಾಲುಗಳಲ್ಲಿ ಸ್ಪಂದನೆಯನ್ನು ಗಮನಿಸಿ. ಇದೀಗ ನಿಮ್ಮ ಚಿತ್ತವನ್ನು ನಿಮ್ಮ ಎರಡೂ ಪಾದಗಳ ಕಡೆಗೆ ತೆಗೆದುಕೊಂಡು ಬನ್ನಿ. ಹೆಬ್ಬೆರಳಿನಿಂದ ಇಡೀ ಎರಡೂ ಪಾದಗಳು ಸಡಿಲಗೊಳಿಸಿ, ಹಗುರಗೊಳಿಸಿ. ನಿಧಾನಕ್ಕೆ ಮೊಳಕಾಲಿನವರೆಗೂ ಬನ್ನಿ. ನಿಮ್ಮ ಎರಡೂ ಮೊಳಕಾಲುಗಳು ಸಂಪೂರ್ಣ ಸಡಿಲಗೊಳಿಸಿ, ಹಗುರಗೊಳಿಸಿ. ತೊಡೆಯ ಭಾಗದವರೆಗೂ ಸಹ ಸಡಿಲಗೊಳಿಸಿ, ಹಗುರಗೊಳಿಸಿ. ದೇಹದ ಸೂಕ್ಷ್ಮ ಭಾಗಗಳು ಸಡಿಲಗೊಳಿಸಿ, ಹಗುರಗೊಳಿಸಿ. ನಿಮ್ಮ ಹೊಟ್ಟೆಯ ಭಾಗ, ಹೃದಯದ ಭಾಗವು ಸಡಿಲಗೊಳಿಸುತ್ತಾ ಮೇಲೆ ಬನ್ನಿ, ಮೇಲೆ ಬನ್ನಿ. ನಿಮ್ಮ ಸೊಂಟದ ಭಾಗ, ಬೆನ್ನಿನ ಭಾಗವು ಸಡಿಲಗೊಳಿಸುತ್ತಾ ಮೇಲೆ ಬನ್ನಿ, ಮೇಲೆ ಬನ್ನಿ. ಎರಡೂ ಭುಜಗಳು ಸಡಿಲಗೊಳಿಸಿ, ಭುಜದಿಂದ ಬೆರಳಿನವರೆಗೂ ಸಹ ಸಡಿಲಗೊಳಿಸಿ.
ನಿಮ್ಮ ಕಂಠದ ಭಾಗ ಸಡಿಲಗೊಳಿಸಿ. ನಿಮ್ಮ ಬಾಯಿ, ಮೂಗು, ಕಣ್ಣು, ಕಣ್ಣ ರೆಪ್ಪೆಗಳು, ಹಣೆಯ ಭಾಗ, ಎರಡೂ ಕಿವಿಗಳು ಸಡಿಲಗೊಳಿಸಿ. ಸಂಪೂರ್ಣ ನಿಮ್ಮ ತಲೆಯ ಭಾಗ ಸಡಿಲಗೊಳಿಸಿ. ಇದೀಗ ನೀವು ಸಂಪೂರ್ಣ ಸಡಿಲಗೊಂಡಿದ್ದೀರಿ, ಸಂಪೂರ್ಣ ಹಗುರಗೊಂಡಿದ್ದೀರಿ. ಇದೀಗ ನಿಮ್ಮ ತಲೆಯ ಮೇಲೆ ಎರಡು ಫೀಟ್ ಮೇಲೆ ಕೋಟಿ ಸೂರ್ಯ ಪ್ರಕಾಶಿತನಾದ ಪರಮೇಶ್ವರನ ಆಗಮನವಾಗಿರುವುದು ಗಮನಿಸಿ. ಆ ಪರಮೇಶ್ವರನಿಂದ ಹೊರಟ ಕೆಂಪು ಬಣ್ಣದ ಬೆಳಕಿನ ಪ್ರವೇಶವು ನಿಮ್ಮ ಸಹಸ್ರಾರದೊಳಗೆ ನಡೆಯುತ್ತಿರುವುದನ್ನು ಗಮನಿಸಿ. ಸಹಸ್ರಾರದಲ್ಲಿ ನಡೆಯುತ್ತಿರುವ ಸ್ಪಂದನೆಯತ್ತ ಗಮನಹರಿಸಿ. ಆ ಕೆಂಪು ಬಣ್ಣದ ಬೆಳಕೀಗ ಸಂಪೂರ್ಣ ನಿಮ್ಮ ಸಹಸ್ರಾರ ತುಂಬಿಕೊಂಡಿದೆ. ಕೆಂಪು ಬಣ್ಣದ ಬೆಳಕು ಶಕ್ತಿಯ ಪ್ರತೀಕವಾಗಿದೆ. ನೀವಿಂದು ಶಾರೀರಿಕವಾಗಿ ಶಕ್ತಿಶಾಲಿಯಾಗುತ್ತಿದ್ದೀರಿ. ಮಾನಸಿಕವಾಗಿ ಏಕಾಗ್ರವಾಗುತ್ತಿದ್ದೀರಿ. ಅನಂತವಾದ ಕೆಂಪು ಬಣ್ಣದ ಬೆಳಕೀಗ ನಿಮ್ಮ ಆತ್ಮದೊಳಗೆ ಪ್ರವೇಶವಾಗುತ್ತಿರುವುದನ್ನು ಗಮನಿಸಿ. ಆತ್ಮ ಪರಬ್ರಹ್ಮ ಸ್ವರೂಪವಾಗಿ ಹೊಳೆಯುತ್ತಿರುವುದನ್ನು ಗಮನಿಸಿ. ಹೇ ದಿವ್ಯ ಆತ್ಮವೇ, ನಿನ್ನ ಅನಂತ ಶಕ್ತಿಯು ಪ್ರಕಟಗೊಳಿಸು, ಪ್ರಕಟಗೊಳಿಸು. ಆ ಕೆಂಪು ಬಣ್ಣದ ಬೆಳಕು ನಿಮ್ಮ ಆತ್ಮ ಪ್ರವೇಶ ಮಾಡುತ್ತಿದೆ.
ನೀವು ಶಕ್ತಿಶಾಲಿ ಆತ್ಮವಿದ್ದೀರಿ, ಸ್ವೀಕರಿಸಿ. ನಿಮ್ಮಲ್ಲಿ ನೀವು ಹೇಳಿಕೊಳ್ಳಿ, ನಾನು ಶಕ್ತಿಶಾಲಿ ಆತ್ಮವಿದ್ದೇನೆ, ನನ್ನ ಶರೀರವೂ ಸಹ ಶಕ್ತಿಶಾಲಿಯಾಗಿದೆ, ನಾನು ಶಕ್ತಿ ಸ್ವರೂಪ ಆತ್ಮವಾಗಿದ್ದೇನೆ. ಅಗಾಧವಾದ ಶಕ್ತಿಯ ಸಂಚಲನ ನಿಮ್ಮಲ್ಲಿ ನಡೆಯುತ್ತಿರುವುದನ್ನು ಗಮನಿಸಿ. ನೀವು ಈ ವಿಶ್ವ ಪರಿವರ್ತನೆಗೆ ಬಂದಿರುವ ಶಕ್ತಿಶಾಲಿ ಆತ್ಮವಾಗಿದ್ದೀರಿ. ನಿಮ್ಮನ್ನೇ ನೀವು ಮೊದಲು ಸ್ವೀಕರಿಸಿ. ಆ ಕೆಂಪು ಬಣ್ಣದ ಬೆಳಕು ಕೆಂಪು ಬಣ್ಣದ ವಜ್ರದಂತೆ ನಿಮ್ಮ ಭ್ರುಕುಟಿಯಲ್ಲಿ ಹೊಳೆಯುತ್ತಿರುವುದನ್ನು ಗಮನಿಸಿ. ಭ್ರುಕುಟಿಯ ಮಧ್ಯದಲ್ಲಿನ ಸ್ಪಂದನೆಯನ್ನು ಗಮನಿಸುತ್ತಲೇ ಇರಿ. ಆ ಬೆಳಕೀಗ ನಿಧಾನಕ್ಕೆ ನಿಮ್ಮ ಕಂಠ ಪ್ರವೇಶ ಮಾಡುತ್ತಿದೆ. ನಿಮ್ಮ ಮುಖದ ತುಂಬೆಲ್ಲ ಕೆಂಪು ಬಣ್ಣದ ಬೆಳಕಿನ ಪ್ರವೇಶವನ್ನು ಗಮನಿಸಿ. ತಲೆಯ ತುಂಬೆಲ್ಲ ಕೆಂಪು ಬಣ್ಣದ ಬೆಳಕು. ನಿಮ್ಮ ಕಂಠದಲ್ಲೀಗ ಅನಂತ ಶಕ್ತಿಯ ಪ್ರವೇಶವನ್ನು ಗಮನಿಸಿ. ನಿಮ್ಮ ಒಂದೊಂದು ಶಬ್ದಗಳೂ ಸಹ ಶಕ್ತಿಶಾಲಿಯಾಗಿವೆ. ನಿಮ್ಮ ಕಂಠದಲ್ಲಿ ಸ್ವಯಂ ಸರಸ್ವತಿ ವಿರಾಜಮಾನಳಾಗಿದ್ದಾಳೆ. ಆ ಸರಸ್ವತಿಯ ದಿವ್ಯ ಪ್ರಭೆಯು ನಿಮ್ಮ ಜೀವನ ಪರಿವರ್ತನೆ ಮಾಡುತ್ತಿರುವುದನ್ನು ಗಮನಿಸಿ. ನೀವೀಗ ಮಹಾಜ್ಞಾನಿಯಾಗುತ್ತಿದ್ದೀರಿ, ಮಹಾಧ್ಯಾನಿಯಾಗುತ್ತಿದ್ದೀರಿ. ಆ ಪರಮೇಶ್ವರನ ದಿವ್ಯ ಶಕ್ತಿಯು ನಿಮ್ಮೊಂದಿಗೆ ಜೋಡಿಸಿಕೊಂಡಿರುವುದನ್ನು ಗಮನಿಸಿ.
ಆ ಬೆಳಕೀಗ ನಿಮ್ಮ ಹೃದಯ ಪ್ರವೇಶ ಮಾಡುತ್ತಿದೆ. ಹೃದಯದ ತುಂಬೆಲ್ಲ ಬೆಳಕೇ ಬೆಳಕಿನ ಪ್ರವೇಶ ಗಮನಿಸಿ. ನಿಮ್ಮ ಹೃದಯದ ಸ್ಪಂದನೆಯನ್ನು ಗಮನಿಸಿ. ಕೆಂಪು ಬಣ್ಣದ ಬೆಳಕೀಗ ನಿಮ್ಮ ಹೃದಯ ಪ್ರವೇಶ ಮಾಡಿದೆ. ನಿಮ್ಮ ಹೃದಯ ಶಕ್ತಿಶಾಲಿಯಾಗುತ್ತಿದೆ. ನಿಮ್ಮ ಎರಡೂ ಶ್ವಾಸಕೋಶಗಳೀಗ ಶಕ್ತಿಯಿಂದ ತುಂಬಿಕೊಳ್ಳುತ್ತಿರುವುದನ್ನು ಗಮನಿಸಿ. ನೀವು ನಿರೋಗಿಯಾಗಿದ್ದೀರಿ, ಶಕ್ತಿಶಾಲಿಯಾಗಿದ್ದೀರಿ. ಆ ಬೆಳಕೀಗ ನಿಮ್ಮ ನಾಭಿಯೊಳಗೆ ಪ್ರವೇಶ ಮಾಡುತ್ತಿದೆ. ನಿಮ್ಮ ನಾಭಿಯಲ್ಲಿರುವ ಜನ್ಮಾಂತರದ ದುಷ್ಕರ್ಮಗಳೀಗ ಕೆಂಪು ಬಣ್ಣದ ಬೆಳಕಿನಲ್ಲಿ ಸುಟ್ಟು ಹೋಗುತ್ತಿರುವುದನ್ನು ಗಮನಿಸಿ. ಆ ಸುಡುವ ಹೊಗೆಯು ನಿಮ್ಮ ಬೆನ್ನಿನ ಮೂಲಕ ಹೊರಹೋಗುತ್ತಿರುವುದನ್ನು ಗಮನಿಸಿ. ಆ ಬೆಳಕೀಗ ನಿಧಾನಕ್ಕೆ ನಿಮ್ಮ ಸ್ವಾಧಿಷ್ಠಾನದಿಂದ ಮೂಲಾಧಾರಕ್ಕೆ ಪ್ರವೇಶ ಮಾಡುತ್ತಿದೆ. ನಿಮ್ಮ ಮೂಲಾಧಾರವೀಗ ಕೆಂಪು ಬಣ್ಣದ ಬೆಳಕಿನ ಪ್ರವೇಶವನ್ನು ಸ್ವೀಕರಿಸುತ್ತಿದೆ. ನೀವು ಸಂಪೂರ್ಣ ಶಕ್ತಿಶಾಲಿಯಾಗುತ್ತಿದ್ದೀರಿ. ನಿಮಗಿರುವ ಎಲ್ಲ ತೊಂದರೆಗಳಿಂದ ನೀವು ಮುಕ್ತವಾಗುತ್ತಿದ್ದೀರಿ, ಶಕ್ತಿಶಾಲಿಯಾಗುತ್ತಿದ್ದೀರಿ. ಇಡೀ ದಿನ ಹೇಳಿಕೊಳ್ಳಿ, ನಾನು ಶಕ್ತಿಶಾಲಿ ಆತ್ಮವಿದ್ದೇನೆ, ನಾನು ಶಕ್ತಿ ಸ್ವರೂಪದ ಆತ್ಮವಾಗಿದ್ದೇನೆ. ಪರಮೇಶ್ವರನ ದಿವ್ಯ ಶಕ್ತಿಯು ನನ್ನೊಂದಿಗೆ ಜೋಡಿಸಿಕೊಂಡಿದೆ. ಆ ಕೆಂಪು ಬಣ್ಣದ ಬೆಳಕು ಸಂಪೂರ್ಣ ನಿಮ್ಮ ಬೆನ್ನಿನ ಭಾಗ ಪ್ರವೇಶ ಮಾಡುತ್ತಿದೆ.
ಸೊಂಟದಿಂದ ಸಂಪೂರ್ಣ ಕಾಲಿನ ಬೆರಳಿನವರೆಗೂ ಸಹ ಕೆಂಪು ಬಣ್ಣದ ಬೆಳಕಿನ ಪ್ರವೇಶ ಗಮನಿಸಿ. ಭುಜದಿಂದ ಬೆರಳಿನವರೆಗೂ ಸಹ ಬೆಳಕೇ ಬೆಳಕು. ನಿಮ್ಮ ಶರೀರದಲ್ಲಿ ಎಲ್ಲಿ ನಿಮಗೆ ನೋವಿದೆ, ಎಲ್ಲಿ ನಿಮಗೆ ಸಮಸ್ಯೆ ಇದೆ, ಆ ಭಾಗದಲ್ಲಿ ಆ ಕೆಂಪು ಬಣ್ಣದ ಬೆಳಕು ಮತ್ತಷ್ಟು ಮತ್ತಷ್ಟು ಹರಿಯುತ್ತಿರುವುದನ್ನು ಗಮನಿಸಿ. ಅಲ್ಲಿ ನಿಮಗೆ ಇನ್ನೂ ಸ್ವಲ್ಪ ನೋವಾಗಬಹುದು, ಅದು ಸಹಜ. ಅದನ್ನು ಗಮನಿಸದೆ ಆ ಬೆಳಕನ್ನು ನೋವಿರುವ ಜಾಗದಲ್ಲಿ ಸ್ಪಂದಿಸಲು ಸಹಕರಿಸಿ. ಇಡೀ ಶರೀರದಲ್ಲಿ ಬೆಳಕಿನ ಪ್ರವೇಶವನ್ನು ಗಮನಿಸಿ. ನಿಮ್ಮ ಶರೀರವಿಂದು ಶಕ್ತಿಶಾಲಿ ಶರೀರವಾಗಿದೆ. ಶಕ್ತಿ ಸಾಗರನಾದ ಪರಮೇಶ್ವರನ ಅನಂತವಾದ ಶಕ್ತಿಯ ಸಂಚಲನ ನಿಮ್ಮ ಶರೀರದ ಅಣು ಅಣು ಕಣ ಕಣದಲ್ಲಿ ನಡೆಯುತ್ತಿರುವುದನ್ನು ಅನುಭವಿಸಿ. ನಿಮ್ಮ ಚಿತ್ತವನ್ನು ಹೃದಯದತ್ತ ತೆಗೆದುಕೊಂಡು ಬನ್ನಿ. ಹೃದಯಪೂರ್ವಕವಾಗಿ ಆ ಪರಮೇಶ್ವರನಿಗೆ ಧನ್ಯವಾದ ಹೇಳಿ. ಹೇ ಪರಮೇಶ್ವರ, ಜಗದೀಶ್ವರ, ಸರ್ವೇಶ್ವರ, ನಿನಗೆ ನನ್ನ ಅನಂತ ಕೋಟಿ ನಮನಗಳು, ಧನ್ಯವಾದಗಳು, ಧನ್ಯವಾದ. ನಿಮ್ಮ ತಂದೆ ತಾಯಿಗಳಿಗೂ ಧನ್ಯವಾದ ತಿಳಿಸಿ. ನಿಮ್ಮ ಜೀವನ ಸಂಗಾತಿಗೂ ಧನ್ಯವಾದ ತಿಳಿಸಿ. ನಿಮ್ಮ ಜೀವನ ಪರಿವರ್ತನೆಗೆ ಸಹಕರಿಸಿದ ಎಲ್ಲ ಗುರುಗಳಿಗೂ ಧನ್ಯವಾದ ಹೇಳಿ. ನಿಮಗೆ ಸಹಕರಿಸುತ್ತಿರುವ ನಿಮ್ಮ ಕುಟುಂಬದ ಎಲ್ಲ ಸದಸ್ಯರಿಗೂ ಧನ್ಯವಾದ ಹೇಳಿ. ನೀವು ಕಾರ್ಯನಿರ್ವಹಿಸುವ ಸ್ಥಳದ ಎಲ್ಲರಿಗೂ ಧನ್ಯವಾದ ಹೇಳಿ.
ಮನೆಯ ಅಕ್ಕಪಕ್ಕದವರಿಗೂ ಸಹ ಮನಸ್ಫೂರ್ತಿ ಧನ್ಯವಾದ ಹೇಳಿ. ನಿಮ್ಮ ದಿವ್ಯವಾದ ಶರೀರಕ್ಕೂ ಧನ್ಯವಾದ ಹೇಳಿ. ಈ ದಿನ ಏಕಾಗ್ರವಾಗಿ ನಿಮಗೆ ಸಹಕರಿಸಿದ ನಿಮ್ಮ ಮನಸ್ಸಿಗೂ ಧನ್ಯವಾದ ಹೇಳುತ್ತಾ ಸ್ವಲ್ಪ ತಲೆಯನ್ನು ಮೇಲಕ್ಕೆ ಮಾಡಿ ಭ್ರುಕುಟಿಯ ಮಧ್ಯದಲ್ಲಿ ವೀಕ್ಷಿಸಿ ಶೂನ್ಯ ಭಾವದಿಂದ. ನಿಧಾನಕ್ಕೆ ಎರಡು ಬೆರಳುಗಳನ್ನು ಅಲುಗಾಡಿಸಿ, ಕೈ ಬೆರಳು ಮತ್ತು ಕಾಲಿನ ಬೆರಳನ್ನು, ಎರಡು ಕೈಗಳನ್ನು ನಮಸ್ಕಾರ ಮುದ್ರೆಗೆ ತೆಗೆದುಕೊಂಡು ಬನ್ನಿ. ಎರಡು ಅಂಗೈಗಳನ್ನು ಜೋರಾಗಿ ಉಜ್ಜಿಕೊಳ್ಳುತ್ತಾ ಇಡೀ ಶರೀರದಲ್ಲಿ ಸ್ಪರ್ಶ ಮಾಡಿಕೊಳ್ಳಿ. ರಿಲ್ಯಾಕ್ಸ್ ಆಗಿ. ಎರಡು ಅಂಗೈಗಳನ್ನು ನೋಡುತ್ತಾ ಕಣ್ಣು ತೆರೆಯಿರಿ.